ಇಂದು ಶ್ರೀರಾಮ ನವಮಿ ಹಬ್ಬದ ಪ್ರಯುಕ್ತ ಜನಪ್ರಿಯ ನಾಯಕ, ಹಜ್ ಮತ್ತು ಆಹಾರ ಸಚಿವರಾದ B Z Zameer Ahmed khan ಅವರು Hosakote ಯಲ್ಲಿ ದೇವರ ದರ್ಶನ ಪಡೆದು ಮಜ್ಜಿಗೆ, ಪಾನಕ, ಕೋಸಂಬರಿ ವಿತರಿಸಿದರು.
ಯಜಮಾನ್ ಅಚ್ಚಾ ಮಿಸ್ಕರೋ ಯಜಮಾನ್ ಪೂರಾ ಹಂಗ ಮಿಸ್ಕೋ ಚೆನ್ನ.
ಎಲ್ಲಿಗೆ? ನಾನೀಗ ನಾನೀಗ ಮಾತಾಡ್ತೇನೆ ಮಾತಾಡ್ತೇನೆ ನಾನು ಮಾತಾಡ್ತೇನೆ.
ಮಜ್ಜಿಗೆ ಕುಡಿಯೋಣ. ಗ್ಲಾಸ್ ಕೊಟ್ರು. ಗ್ಲಾಸ್ ಕೊಟ್ರಪ್ಪ. ಗ್ಲಾಸ್ ಗ್ಲಾಸ್ ಕೊಟ್ರು.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.